ರೊಕ್ಕ ಎಷ್ಟು ಕೊಟ್ರಿ? ಹಾ?
ರೊಕ್ಕ ಎಷ್ಟು?
ಒಂದ್ ನಿಮಿಷ, ವಾಗ್ಮೋರ್ಯಾರ, ಒಂದ್ ನಿಮಿಷ, ಒಂದ್ ನಿಮಿಷ, ವಾಗ್ಮೋರ್ಯಾರ.
500 ರೂಪಾಯಿ ರಿಸೀಟ್.
ಇಲ್ಲ, ಇಲ್ಲ, ಒಂದ್ ನಿಮಿಷ. ನೀವು ರೊಕ್ಕ ತಗೊಂಡ್ರಲ್ಲ?
500 ರೂಪಾಯಿ ನಾ ರಿಸೀಟ್ ಅಲ್ಲ, ರಿಸೀಟ್ ಮಾಡಿ.
ಅಲ್ಲ, ನೀವು ರೊಕ್ಕ ತಗೊಂಡ್ರಿಲ್ಲ ಏನಾಗ?
ನಾ 500 ರೂಪಾಯಿ ಕೊಟ್ಟ.
ಅಲ್ಲ, ನೀವು ಈಗ ರೊಕ್ಕ ತಗೊಂಡ್ರಿಲ್ಲ ನೀವು?
ಇಲ್ಲ, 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 ಇಲ್ಲ.
ಆ ರೊಕ್ಕ ಕೊಡ್ರಿ ಅದು.
ಅಣ್ಣ, ನಾ ಹೇಳ್ತೇನೆ ಅಣ್ಣ.
ನೀವು ರೊಕ್ಕ ತಗೊಂಡ್ರಿಲ್ರಿ ವಾಗ್ಮೋರ್ಯಾರ?
ಅಣ್ಣ, 500 ರೂಪಾಯಿ ವಿದೌಟ್ ನಂಬರ್ ರೊಕ್ಕ ಏನ್ ತೊಗೊಳಲ್ಲ ಅದು.
ಏಸ್ ಕೊಟ್ರಿ ರೊಕ್ಕ?
ಏ ಅಣ್ಣ, 500 ರೂಪಾಯಿ ಕಂಪಲ್ಸರಿ ದಂಡ.
ಎಸ್ ಸರ್, ಇಲ್ಲ ಸರ್, ಆವಾಜ್ ಆಗ್ತೀರೇನು ಅವ್ರಿಗೆ?
ಅವ್ರಿಗೆ ಯಾಕೆ ಹಾಕಲ್ಲ ಅಣ್ಣ?
ಸರ್, ಏನೇ ರೊಕ್ಕ ತೊಗೊಂಡ್ರಿಲ್ರಿ, ಹೌದಾ? ಬರಾಬರಿ ನಾನು ಒಂದ್ ತಾಸು ಆಯ್ತ್ರಿ ಸರ್.
ಅಣ್ಣ, ಅವ್ರಿಗೆ ಹಾಕಲ್ಲ ಅಣ್ಣ.
ಸರ್, ಒಂದ್ ತಾಸು ಆಯ್ತು ಅಬ್ಸರ್ವೇಷನ್ ಮಾಡ್ತೇನೆ ನಿಮ್ದು.
ಏ ಅಣ್ಣ, ಇಲ್ಲ ಅಣ್ಣ.
ಒಂದ್ ತಾಸು ಆಯ್ತು ನಾನು ಇಲ್ಲಿದ್ದು.
ಸರ್, ಎಲ್ಲ ರಿಪೋರ್ಟಿಂಗ್ ಆಗೈತಿ ನಿಮ್ದು.
ಒಂದ್ ತಾಸು ಆಯ್ತು ನೀವು ರೊಕ್ಕ ತೊಗೊಂಡ್ ಬಿಡತ್ತಿದ್ದು.
ಎಲ್ಲ ರಿಪೋರ್ಟಿಂಗ್ ಆಗೈತಿ, ನೀವು ರೊಕ್ಕ
ನೀವು
ಎಲ್ಲ ರೆಕಾರ್ಡಿಂಗ್
ತಗೊಂಡ್ರಿ.
ವಾಗ್ಮೋರವ್ರೆ, ವಾಗ್ಮೋರವ್ರೆ, ವಾಗ್ಮೋರಿ ಸರ್, ವಾಗ್ಮೋರಿ ಸರ್, ವಾಗ್ಮೋರಿ ಸರ್, ನೀವು ಆ ಹೆಣ್ಮಗಳು 80 ರೂಪಾಯಿ ಹಿಡ್ಕೊಂಡು ತೋ ತೋ ಕಾಲ ಕೈ ಬೇದ್ರು ತೋ 80 ಬೇಡ 105 ನಿಮಿಷ ಅಂತ ಬೇಕಂತ್ರಿ.
ಆಗಲಿ ಅಣ್ಣ, ಎಲ್ಲ ರೆಕಾರ್ಡಿಂಗ್ ಆಗಲಿ ಅಣ್ಣ. ಐದ್ನೂರು ರೂಪಾಯಿ ತೊಗೊಳಲ್ಲ, ತೊಗೊಳಲ್ಲ, ರೊಕ್ಕ ತೊಗೊಳ. ಇಲ್ಲ, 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 ಇಲ್ಲ ನಾ
ಈಗ ಇನ್ನೇ ಗಾಡ್ಯಾಗ ಏನಪ್ಪ ಅಂದ್ರೆ ಒಬ್ಬನ ಕಳ್ಸಿದ್ರಿ ಅಲ್ಲೇ ಅಲ್ಲೇ ಬರಾಬರಿ ಡೀಲ್ ಮುಗಿಸ್ಕೊಂಬರಕ್ಕೆ.
ಯಾರಿಗೆ ಕಳ್ಸಿಲ್ರಿ? ನಾ ಏನು ಕಳ್ಸಿಲ್ಲ ಅಣ್ಣ.
ಇನ್ನಾಗ ಹೋಯ್ತಲ್ಲ ಗಾಡಿ, ನನ್ಗೆ ಗೊತ್ತಿದ್ದಿಲ್ಲ. ಎಷ್ಟು ಕೊಟ್ಟಿ ನಾನು ರೊಕ್ಕನೆ?
ಇಲ್ಲ, ಇಲ್ಲ.
ಒಂದ್ ನಿಮಿಷ ಸುಮ್ಮರಿ ಅವ್ರೆ.
ಐದ್ನೂರು ರೂಪಾಯಿ ಅಣ್ಣ, ಐದ್ನೂರು ರೂಪಾಯಿ ಕಂಪಲ್ಸರಿ.
ನಿಮ್ ಅಲ್ರಿ, ನಿಮ್ ಜೊತೆ ಮಾತಾಡ್ತಲ್ಲ ನಾವು, ನಿಮ್ ಜೊತೆ ಅಲ್ರಿ, ಅವ್ರ ಜೊತೆ ಮಾತಾಡ್ತೀನಿ. ಎಷ್ಟು ಕೊಟ್ರಿ ಇವ್ರೆ?
ಇಲ್ಲ, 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 ಹೇಳ್ರಿ ಅವ್ರು.
ಎಷ್ಟು ಮಾತಾಡ್ರಿ?
ಕರೆಕ್ಟ್ ಹೇಳ್ರಿ, ನೀವು ಎದ್ದದ ಹೇಳ್ರಿ.
ಎಷ್ಟು ಕೊಟ್ರಿ ರೊಕ್ಕ? 100 ರೂಪಾಯಿ ಕೊಟ್ರಿ.
ನೂರು ರೂಪಾಯಿ ಅದು 100 ರೂಪಾಯಿ ಯಾವಿಲ್ರಿ ಅಣ್ಣ, ನೂರು ರೂಪಾಯಿ
100 ರೂಪಾಯಿ ಯಾವ ರಸ್ತೆ ಇದೆ ನಿಮ್ಮಲ್ಲಿ? KP act ಸರಿ ಸರ,
ಎಲ್ಲ ತಗೊಂಡ್ರಿ ರೊಕ್ಕ ಇದು ಎಲ್ಲ ಇದು ಆಗೈತಿ.
ಅಣ್ಣ, ನೂರು ರೂಪಾಯಿ.
ಕರ್ನಾಟಕ ಮೋಟಾರ್ ವೆಹಿಕಲ್ ಆಕ್ಟ್ ಅಲ್ಲಿ 100 ರೂಪಾಯಿ ಯಾವ್ದು ಫೈನ್ ಇದೆ?
ಏ, ನೂರು ರೂಪಾಯಿ ಯಾವ್ದು ಇಲ್ರಿ, 500 ರೂಪಾಯಿ ಎಲ್ಲ.
ಮತ್ತೆ ಯಾಕೆ 100 ರೂಪಾಯಿ ಕೊಂದ್ರಿ?
ಐದ್ನೂರು ರೂಪಾಯಿ ಅಲ್ರಿ ಅಣ್ಣ.
ಕೊಡ್ರಿ ಅವ್ರು 100 ರೂಪಾಯಿ ರೀ, ಕೊಡ್ರಿ. ನಿಮ್ಮ 60-70 ಸಾವಿರ ಸಂಬಳ ಇದೆ, ನಾಚಿಕೆ ಬರ್ಬೇಕು ನಿಮ್ಗೆ, ನಾಚಿಕೆ.
ಏ ಎಡವರ ಎಡವನರ, ನಾ ಹೇಳ್ತೇನೆ ಕೇಳ್ರಿ.
60-70 ಸಾವಿರ ಸಂಬಳ ಐತಿ ಸರ್, ಕೊಡ್ರಿ ಅವ್ರು 100 ರೂಪಾಯಿ ರೀ.
ನೀವು
ಬಡವ್ರು 100 ರೂಪಾಯಿ ತಿಂತಿರಲ್ರಿ.
ತಿನ್ನಲ್ರಿ.
ಕೊಡ್ರಿ, ಕೊಡ್ರಿ ಮೊದಲ್ರಿ.
ಅಣ್ಣ, ನಾ ಹೇಳೋದಂಗ್ ಕೇಳ್ರಿ ಅಣ್ಣ.
ಕೊಡ್ರಿ, ಬಡವ್ರು 100 ರೂಪಾಯಿ ತಿಂತಿರಲ್ಲ, 60-70 ಸಾವಿರ ಸಂಬಳ ಇಟ್ಕೊಂಡು ಹೋಗ್ಬಾರವ್ರೆ.
ಅಣ್ಣ ನೋಡು, ನಮ್ಮ ಬೆಂಗಳೂರ ನಮ್ಮ ನನಗ್ ಗೊತ್ತು ಅಣ್ಣ, ನನಗ್ ಗೊತ್ತು, ಯಾರಿಗೇನ್ ಮಾಡಲ್ಲ ಅಣ್ಣ.
ಸರ್, ಸರ್, ಅದ ಇದು ಮಾನವೀಯ ದೃಷ್ಟಿ ಅಲ್ಲ ಸರ್. ಈಗ ಅವ್ರು ದುಡ್ಕೊಂಡ್ ತಿನ್ನೋರು,
ನೀವು ಮಾಡಿದ್ರಲ್ಲ 100 ರೂಪಾಯಿ ಚೀಟ್
ನಾ
ಅವ್ರು 100 ರೂಪಾಯಿ ಹಾಕೊಂಡ್ರಿ.
ತಗೊಂಡ್ರಲ್ಲ ಈಗ.
ಮತ್ತ 100
ತೊಗೊಳಲ್ರಿ 100 ರೂಪಾಯಿ.
ತಗೊಂಡ್ರಿ, ಎಲ್ಲ ವಿಡಿಯೋ ಮಾಡೇನ್ರಿ ನಾ.
ರೂಪಾಯಿ ಯಾವ್ದು ಫೈನ್ ಐತಿ?
ವಿಡಿಯೋ ಮಾಡೇನಿ,
ಇಲ್ಲ ಅಣ್ಣ, ಇಲ್ಲ.
ಒಂದ್ ನಿಮಿಷ, ನಾನು ಇರ್ತಾನೆ ನೋಡಿದೀನಿ, ನೀವು 100 ರೂಪಾಯಿ ತಗೊಂಡಿರಲ್ಲ, ಅದನ್ನ ವಾಪಸ್ ಕೊಡ್ರಿ
ಎಲ್ಲ ನಿಂತು ವಿಡಿಯೋ ಮಾಡೇನ್ರಿ ನಾ. ಎಲ್ಲ ವಿಡಿಯೋ ಮಾಡೇನ್ರಿ.
ಇಲ್ಲ ಅಣ್ಣ, ಇಲ್ಲ.
ನೀವು 100 ರೂಪಾಯಿ ತಗೊಂಡು ವಿಡಿಯೋ ಮಾಡೇನ್ರಿ ನಾ.
ದಯವಿಟ್ಟು. ವಾಗ್ಮಾರವ್ರೆ, 100 ರೂಪಾಯಿ ವಾಪಸ್ ಕೊಡ್ರಿ, ಕೊಡ್ರಿ. ಹೌದಾ?
ನಿನ್ನ ಹೆಸರೇನಪ್ಪ?
ನಿಮ್ ಕೈಯಾಗ 100 ರೂಪಾಯಿ ಅದಾವ್ರಿ ಈಗ, ಕೊಡ್ರಿ.
ನಿನ್ನ ಹೆಸರೇನು?
ಹೆಸರಲ್ರಿ, 100 ರೂಪಾಯಿ ಯಾಕೆ ತೊಗೊಂಡ್ರಿ?
ನಾ ತಗೊಂಡಿಲ್ರಿ 100 ರೂಪಾಯಿ.
ಈಗ ಅವ್ರ ಕಡೆ 100 ರೂಪಾಯಿ ತಗೊಂಡ್ರಿ ನೀವು.
ಸರ, ವಿಡಿಯೋ ಮಾಡೇನ್ರಿ ನಾ.
ಇಲ್ಲ, ಇಲ್ಲ, ಇಲ್ಲ.
100 ರೂಪಾಯಿ ತಗೊಂಡಿದ್ದೆಲ್ಲ.
ಅದ ನಾನು ಸುತ್ತ ಸರೌಂಡದಲ್ಲಿ ನಾಲ್ಕೈದು ಫೋನ್ ಚಾಲ ಇಟ್ಟಿದ್ದೀವಿ ವಿಡಿಯೋದಲ್ಲಿ.
ಅಣ್ಣ, ಇಲ್ಲ ಅಣ್ಣ, ಅಣ್ಣ.
100 ರೂಪಾಯಿ ತಗೊಂಡು ಇದು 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 ಒಂದೇ ಅಲ್ಲ ನೀವು ಹಿಡಿದಿದ್ದು.
ನಾ ನಿಮ್ಗೆ ಕೊಡ್ತೀನಲ್ರಿ, 100 ರೂಪಾಯಿ ತಗೊಂಡು ವಿಡಿಯೋ ಕೊಡ್ತೀನಿ ನೋಡ್ರಿ.
ನೀವು ಈಗ ಒಂದ್ ತಾಸಿನಿಂದ ಏನೇನ್ ಮಾಡಿದ್ರಿ ಎಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ ನಾನು, ಬೇರೆ ಬೇರೆ.
ಅಣ್ಣ, ನಾ ಯಾವಾಗೂ ಏನು
ಇದೊಂದು ಫೋನ್ ಅಲ್ಲ,
ಇಲ್ಲ, ನಿಂತ್ ಮಾಡೇನ್ರಿ ನಾ ವಿಡಿಯೋ.
ಕೇಳಿಲ್ಲ ನೀನು.
ನಾವು ಸುತ್ತಾಲ ಏಳೆಂಟು ಮಂದಿ ನಿಂತ್ಕೊಂಡು ಒಂದ್ ತಾಸು ಅಬ್ಸರ್ವ್ ಮಾಡ್ತೀವಿ ನಿಮ್ಗೆ. ಎಲ್ಲರ ಕಡೆ ರೊಕ್ಕ ತೊಳೆದು ಬಿಡುದು, ರೊಕ್ಕ ತೊಳೆದು ಬಿಡುದು.
ಏ ಅಣ್ಣ, ರೊಕ್ಕ ತೊಗೊಳೋದು ಯಾವ ಹೋದ್ರೆ ನನಗೆ ವಿಡಿಯೋ ತೋರ್ಸಲ್ಲ ಅಣ್ಣ.
ಹ್ಯಾಂಗ್ರಿ ವಾಗ್ಮೋರವ್ರೆ? ವಾಗ್ಮಾರಿ ಸರ್, ವಾಗ್ಮಾರ್ ಅದೇ ಇದೆ, ನಾನು ತೋರಿಸ್ತೀನಿ, ನನ್ನ ಕಡೆ ಇದೆ.
ತೋರ್ಸ, ನಾ ತೋರಿಸ್ತೀನಿ 100 ರೂಪಾಯಿ ತಗೊಂಡು ತೋರ್ಸ.
ಅಷ್ಟಿಲ್ಲ ರೀ. ಅದಾ 100 ರೂಪಾಯಿ ಯಾವ ಚೀಟಿದು?
ಅಣ್ಣ, ಇತ್ತು
ಒಂದ್ ನಿಮಿಷ ನಾನು ನೋಡ್ತೀನಿ, ದಯವಿಟ್ಟು ದಯವಿಟ್ಟು. ಯಾವ ಎಷ್ಟಿದೆ ಅದ್ರಲ್ಲಿ ಅಮೌಂಟ್ ನಾನು ನೋಡ್ತೀನಿ.
ಇತ್ತು 500 ರೂಪಾಯಿ ನೋಡ್ತೋರು ಇತ್ತು.
ಹಾ, ಒಂದ್ ನಿಮಿಷ ಅದನ್ನ ನೋಡೋಣ, ಅದ್ರಲ್ಲಿ ಎಷ್ಟಿದೆ.
100 ರೂಪಾಯಿ ಕೊಟ್ರಲ್ಲ,
ನೀವೇನು ಹಾ, ಮತ್ 100 ರೂಪಾಯಿ
ಇಲ್ಲ, 100 ರೂಪಾಯಿ ತೊಗೊಳಲ್ಲ ಇತ್ತು.
ನೀವು ಹೆಂಗ್ ತಗೊಂಡ್ರಿ ಅದು
ತಗೊಂಡು ಹೋದ್ರಲ್ಲ.
ಇತ್ತು.
ಅಲ್ರಿ, ಅಲ್ರಿ, ಸರ್, ಸರ್, 100 ರೂಪಾಯಿ ಯಾವ ಚೀಟ್ ಇದೆ ನನ್ಗೆ ಗೊತ್ತಾಗಬೇಕು.
ಏ ತೋರಮ್ಮ. ನಾ ಹೇಳ್ತೇನೆ ಕೇಳು ಅವ್ರು. ನಾ ಹೇಳ್ತೇನೆ ಕೇಳು ಅಣ್ಣ, ನಾ ಹೇಳ್ತೇನೆ ಕೇಳು ಅದು.
ಇಲ್ಲ, ಒಂದ್ ನಿಮಿಷ ಸರ್. ಸರ್, 100 ರೂಪಾಯಿ ಚೀಟ್ ಯಾವ್ದಿದೆ ನಾನು ದಯವಿಟ್ಟು ತಿಳಿಸು ವಾಗ್ಮಾರ.
ಅಣ್ಣ, ನೋಡ್ರಿ, ನಾ ಹೇಳ್ತೇನೆ ಕೇಳು, ನಾ ಹೇಳುದ್ರ ಆಪ್ ಮಾಡ್ಕೊಂಡು.
ಹೇಳ್ರಿ, ಹೇಳ್ರಿ, ಹೇಳ್ರಿ.
500 100 ರೂಪಾಯಿ ಚೀಟಿ ಯಾವಿಲ್ಲ, 100 ರೂಪಾಯಿ ಚೀಟಿ ಯಾವಿಲ್ಲ ಅಣ್ಣ.
100 ರೂಪಾಯಿ ಯಾಕೆ ತೊಗೊಂಡ್ರಿ ಗುರುಗಳೇ? ಗುರುಗಳೇ, 100 ರೂಪಾಯಿ ಯಾಕೆ ತೊಗೊಂಡ್ರಿ ದಯವಿಟ್ಟು?
ನಾ ಹೇಳ್ತೇನೆ ಕೇಳೋಣ ಅಣ್ಣ.
ಹಾ ಸರ್, ನಿಮ್ಗೆ 50-60 ಸಾವಿರ ಸಂಬಳ ಎಷ್ಟದಪ್ಪ? ನೀ ಏನು ಕೆಲಸ ಮಾಡ್ತಿ?
ಇಲ್ಲ ಅಣ್ಣ, ನನಗೆ
ನಾ ಹೊಲ್ದಾಗ ಮಾಡಿ.
ಹೊಲ ಮಾಡ್ತಿ. ಎಷ್ಟು ದಿನ ದುಡಿದ್ರೆ ರೇಟ್ ಬರ್ತಾರ ನಿನಗ?
ಹಂಗೆ ಎಲ್ಲ ಕೂಲಿ 300.
ಇತ್ತು 500 ರೂಪಾಯಿ ಅಣ್ಣ.
300 ರೂಪಾಯಿ ಬರ್ತೈತಿ ಅವ್ರಿಗೆ, 1000 2000 ಸಂಬಳ ಇದೆ. ಮತ್ತೆ ಬಡವ್ರ ಕೈ ಹೀರ್ತಾರಂದ್ರೆ ನಾವ್ ಹೌದಾ?
ಅಣ್ಣ, ನಾ ಹಿಡಿಯೋಲ್ಲ ಅಣ್ಣ, ನಾ ಹಿಡಿಯಲ್ಲ ಏನಣ್ಣ, ನಾ ಹೇಳ್ತೇನೆ ಕೇಳ ಏನ.
ದಯವಿಟ್ಟು ತಾವು 100 ರೂಪಾಯಿ ತೊಗೊಂಡ್ರಿ ಕೊಡ್ಬೇಕು, ರಿಕ್ವೆಸ್ಟ್ ಕೈಂಡ್ಲಿ ವಾಗ್ಮಾರವ್ರೆ.
ಇಲ್ಲ ಇಲ್ಲ, ನಾ 500 ರೂಪಾಯಿ ರಿಸಿಪ್ಟ್ ಅದ ಕೊಡ್ತೇನೆ.
ದಯವಿಟ್ಟು ನೀವು ಮೂರು ಜನ ಅದೇ ಮಾಡ್ತಿದ್ರಿ, ನೀವು ಮೂರು ಜನ ನಿಂತಿದ್ರಿ ಅದೇ ಮಾಡ್ತೀರಿ, ಹೌದಾ?
ಇಲ್ಲ ಅಣ್ಣ, ತಗೋರಿ.
ಇಲ್ಲೇ ಮೊದಲ್ 100 ರೂಪಾಯಿ ಹೆಂಗ್ ತಗೊಂಡ್ರಿ ಸರ್?
ನೀವು
ಮೊದಲ್ ನೀವು
ತೋಲಿ ಅಣ್ಣ, ತೋಲಿ.
ರೆಕಾರ್ಡಿಂಗ್ ಅಲ್ಲಿ ಆನ್ ರೆಕಾರ್ಡಿಂಗ್ ಇದೆ, ನೀವ್ ಯಾಕೆ ಲಂಚ ಹಾಕ್ ತೊಗೊಂಡ್ರಿ
ಯಾಕೆ ತಗೊಂಡ್ರಿ ಮತ್ತೆ?
100 ರೂಪಾಯಿ ಅಣ್ಣ, ನಾ ಹೇಳ್ತೀನಿ ಕೇಳು.
ಏ ನಂಬಲ್ಲಿ ವಿಡಿಯೋ ಅದಾವ್ರಿ, ನೀವು ತಗೊಂಡಿದ್ ವಿಡಿಯೋ ಅದಾವ, ನೀವು
ವಾಗ್ಮಾರಿ ಸರ್? ದಯವಿಟ್ಟು
ನೀವು 100 ರೂಪಾಯಿ ಲಂಚ ಹೆಂಗ್ ತೊಗೊಂಡ್ರಲ್ಲ?
ಸುಳ್ಳು ಮಾತಾಡಕ್ ಹೋಗ್ಬೇಡ್ರಿ.
ನಾನು 8 ಪೌಂಡ್ ರೆಕಾರ್ಡಿಂಗ್ ಅದ ಸುತ್ತಲೂ ಎಲ್ಲರಿಗೆ, ನಾವರಲ್ಲ
ಆಯ್ತಾಯ್ತು ಅಣ್ಣ, ಆಯ್ತು.
ಎಲ್ಲ ರೆಕಾರ್ಡಿಂಗ್ ಮಾಡೀನಿ ನಾನು.
ಆಯ್ತಲ್ಲ. 100 ರೂಪಾಯಿ ಫೈನ್ ಯಾವ್ದಿದೆ KP act ಅಲ್ಲಿ?
100 ರೂಪಾಯಿ ಫೈನ್ ಯಾವ ಮಾಡಲ್ರಿ ಅಣ್ಣ?
ಮತ್ 100 ರೂಪಾಯಿ
ನಾನು ವಕೀಲಿದ್ದೇನ್ರಿ ಸಾಹೇಬ್ರ ನಿಮ್ಮ
ಮಾಡಿದ್ರೆ ಟೂ ವೀಲರ್ಗೆ 500, ಟೂ ವೀಲರ್ಗೆ 500, ಟೂ ವೀಲರ್ಗೆ 500, ಟೂ ವೀಲರ್ಗೆ 500.
ಹಾ, 500 ಯಾಕೆ ತೊಳಿಲ್ಲ ಅವ್ರ ಕಡೆ? 500 ಯಾಕೆ ತೊಳಿಲ್ಲ? 100 ರೂಪಾಯಿ ಯಾಕೆ ತೊಗೊಂಡ್ರಿ ಸರ್?
ಎಲ್ಲಿ ಇಲ್ಲ ರಿಸಿಪ್ಟ್ ಕೊಡ್ಲಾರ ಯಾಕೆ ತೋಲಣ್ಣ?
ನೀವು 100 ರೂಪಾಯಿ ತಗೊಂಡು ಹೊಂಟಿದ್ರಲ್ರಿ ಸಾಹೇಬ್ರ.
ನಾ ಯಾಕೆ ಇಲ್ಲಣ್ಣ, ಇಲ್ಲಿ ನೋಡೋಣ, ನನಗೆ ಗೊತ್ತಿಲ್ಲ.
ಹಾ, ಇದು ಒಂದಲ್ಲ, ಬೆಳಗ್ಗೆಯಿಂದ ನೋಡ್ತೀನಿ ಸರ್. 60-70 ಸಾವಿರ ಸಂಬಳ ಇಟ್ಕೊಂಡು ನೀವು ಅವ್ರ ಕಡೆ 100 ರೂಪಾಯಿ ಏನಪ್ಪ ಈ ತರ ಬೇಡ್ತಿರಲ್ಲ, ಹೌದಾ?
ಇಲ್ಲಣ್ಣ, ನಾ ಮಾಡೋದು ಏ ಇಲ್ಲಣ್ಣ, ಇಲ್ಲ ಅಣ್ಣ, ಅಣ್ಣ, ನಾ ಹೇಳ್ತೀನಿ ಕೇಳೋಣ.
ನಾಚಿಕೆ ಮಾನ ಹೆಂಗ್ರಿ ವಾಗ್ಮರ ಸರ? ಹಾ
ನಾನಂತೂ ಯಾರಿಗೂ ತೊಳೆದಿಲ್ಲ. ನಾ ಮಾಡಿದ್ರೆ ದಂಡ ಮಾಡಿರ್ತೇನೋ, ಇಲ್ಲೊಂದು ಬಡವರು ಬಂದಿರ್ತಾರ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಒಂದೊಂದು ಎರಡೆರಡು ಗಾಡಿ ಮಾಡಿರ್ತೇನೋ.
ಹಾ, ಇವ್ರಿಗೆ ಎಷ್ಟು ತಗೊಂಡ್ರಿ? ಇವ್ರಿಗೆ ಎಷ್ಟು ತಗೊಂಡ್ರಿ? ಮತ್ ದಂಡ ಯಾಕೆ ಮಾಡಿಲ್ಲ ಸರ್ ವಾಗ್ಮಾರ್ ಸರ್? ಅಲ್ಲಿ ಏನು ಏನ್ ಮಾಡಿರ್ತೀರಿ ಎಡಗಡೆ?
ಎರಡೆರಡು ಗಾಡಿ, ನಾ ಎರಡೆರಡು ಗಾಡಿದು ಏನಾರ ಮಾಡಿ ಅಡ್ಜಸ್ಟ್ ಮಾಡಿರ್ತೇನೆ ಅವ್ರಿಗೆ ಒಂದು ರಿಸಿಪ್ಟ್ ಕೊಟ್ಟಿರ್ತೇನೆ.
ಅಲ್ಲ ಸರಿ ಆಯ್ತು, ಎಡಗಡೆ ಏನು ಅಡ್ಜಸ್ಟ್ ಏನೋ ಗೊತ್ತಲ್ಲ ನನಗೆ. ಅಡ್ಜಸ್ಟ್ ಅಂದ್ರೆ ಏನು?
ಏ ತೋರಣ್ಣ.
ಅಲ್ಲ ಸರ್, ಇಷ್ಟು ಜನ ಅವ್ರಿಗೆ 100 ರೂಪಾಯಿ ತಗೊಂಡಿರಿ ಹೌದಾ?
ಸರ್, 100 ರೂಪಾಯಿ ತೊಗೊಂಡ್ರೆ ಒಯ್ದಾರ ಎಲ್ಲ ರೆಕಾರ್ಡಿಂಗ್ ಆಗೈತಿ.
ಇಲ್ರಿ,
ಇಲ್ಲ ಸರ್, ತಾವು 100 ರೂಪಾಯಿ ತಗೊಳ್ತೀರಿ, 100 ರೂಪಾಯಲ್ಲಿ
ಆಯ್ತಣ್ಣ.
ಆದ್ರೆ ಅವ್ರಿಗೆ
ಯಾವ್ದು ದಂಡ ಇದೆ?
ಈಗ ಮಾಡೋದು ನೋಡು, ಈಗ ನೋಡು, ಮುಗಿಸ್ಬಿಡೋಣ.
ನನಗೇನ್ ಆಗುದಿಲ್ಲ 100 ರೂಪಾಯಿ ತಗೊಂಡ್ರು ಅಂತ.
ನೀ ಏನ್ ಮುಗಿಸುದಣ್ಣ? ಮುಗಿಸೋದ ಮಾಡೋದು ನೀವು ಕರೆಕ್ಟ್ ನಂಬರ್ ಪ್ಲೇಟ್ ನೀವು ಕರೆಕ್ಟ್ ಹಾಕಿದ್ರ.
ಅಲ್ಲ ಅಲ್ಲ, 100 ರೂಪಾಯಿ ಯಾಕೆ ತಗೊಂಡ್ರಿ ನೀವು ಸರ್? ಅಲ್ಲ ಅಲ್ಲ ಸರ್, ನೀವು 100 ರೂಪಾಯಿ ಏನು ಕರ್ನಾಟಕ ಮೋಟಾರ್ ವ್ಯಾಕ್ಟಿಯಲ್ಲಿ 100 ರೂಪಾಯಿ ಫೈನ್ ಇದೆ. ಅದೊಂದು ಸರ್ ನೀವು ತೋರಿ, ಅದನ್ನ ಯಾಕೆ ತಗೋತೀರಿ ನೀವು?
ಏ ತಗೋಬೇಡ್ರಿ ನೀವು.
500 ರೂಪಾಯಿ ಕೊಟ್ಟಿದ್ದೀರಾ?
100 ರೂಪಾಯಿ ಕೊಟ್ಟಿರಲ್ಲ.
100 ರೂಪಾಯಿ ಕೊಟ್ಟೇವಿ.
ತಾವು ನೋಡ್ಬೋದು ಏನಪ್ಪಾ ಅಂದ್ರೆ ನಾನು ತೋರಿಸ್ತಾ ಇದ್ದೇನೆ. ಈಗ 5 ರೂಪಾಯಿ ಫೈನ್ ಅನ್ನು ಹಾಕಿದ್ದಾರೆ. ಇಲ್ಲಿವರೆಗೂ ಯಾವುದೋ ಚೀಟಿಯನ್ನ ಕೊಟ್ಟಿರಲಿಲ್ಲ ಇವರು, 100 ರೂಪಾಯಿ ಮಾತ್ರ ಕೊಟ್ಟಿದ್ರು. 100 ರೂಪಾಯಿ ಆದ್ಮೇಲೆ ನಾವು ಬಂದ್ಮೇಲೆ ಏನಪ್ಪಾ ಅಂದ್ರೆ ಒಗ್ಮರೆ ಅವರು ASI ಇದ್ದಾರೆ. ASI ಅವರ ಜೊತೆಯಲ್ಲಿ ಇವರೊಬ್ರು ಪೊಲೀಸರಿದ್ದಾರೆ, ಇನ್ನೊಬ್ರು ಯಾವುದು ಇಲ್ಲ ಡಿ ಗ್ರೂಪ್ ಯಾವ್ದೋ ಇರ್ಬೋದು ಅನ್ಸ, ಅವ್ರ ಗೃಹ ರಕ್ಷಾ ಮಂಡಳಿದವ್ರು ಇದ್ದಾರೆ. ಅವರ ಒಂದು ಡೀಲ್ ಕಳಿಸಿದ್ದಾರೆ, ನನಗೆ ಗೊತ್ತಾಯ್ತು, ಆಗಲೇ ಒಂದು ಡೀಲ್ ಆಗಿದೆ. ನೀವು ಕೊಟ್ಟಿದ್ದು 100 ರೂಪಾಯಿ, ಅವಾಗ 100 ರೂಪಾಯಿ ಕೊಟ್ಟೆ ಏನಪ್ಪ ಅಂದ್ರೆ ನೀವೇನು ಚೀಟಿ ಕೊಡ್ತೀನಿ ಹೋಗಿ ಬರ್ತೀನಿ ಅಂತಂದ್ರು ಏನು ಸುಮ್ಮನಿತ್ತರು?
ಸುಮ್ಮನೆ ನಿಂತೀರಿ.
ಸುಮ್ಮನೆ ನಿಂತರು ಅದೇ ನೀವು ಹೋಗತ್ತಂದ್ರೆ.
ನಾವೇನು ಅಂದಿದೇವ್ರಿ, ಹಿಂಗೆ ದವಾಖಾನಿಗೆ ಹೊಂಟಿದೇವ್ರಿ ಈಗ ಅವಸರ್ಲೆ ನಮ್ಮ ಅಂತಂದ್ರು ರೀ, ನಾವು ಅವಸರ್ಲೆ ಹಂಗೆ ಬಂದಿದ್ದೇವ್ರಿ, ಲೈಸೆನ್ಸ್ ಅದು ತಂದಿಲ್ಲ, ಹಂಗೆ ಬಂದಿದ್ದೇವ್ರಿ.
ಯಾರಿಗೆ ಆರಾಮಿಲ್ಲ? ಹ್ಮ್ ಹಾ ಹ್ಮ್
ನಾನು ಏ ಇಲ್ಲ ನೀ ಎಲ್ಲ ಕೊತ್ತರಿ ಅಂದ್ರೆ 100 ರೂಪಾಯಿ ಕೊಡ್ತೀನಿ ಅಣ್ಣ ಅಂದ್ರೆ ತೊಗೊಂಡು
Incoming call from Nachir Honawar.
100 ರೂಪಾಯಿ ತಗೊಂಡಿದ್ದಾರೆ.
Ticket identified by.
ಅದೇನಪ್ಪ ಅಂದ್ರೆ 100 ರೂಪಾಯಿ ತಗೊಂಡು
ಚೀಟಿ ರಿಕ್ವೆಸ್ಟ್ ಮಾಡಿದೆ ರೀ ನಾ ಭಾಳ ಅವ್ರಿಗೆ.
ಹಾ ಹಾ
ಹಿಂಗೆ ನಾ ಹಿಂಗೆ ಅವಸರ್ಲೆ ಹೊಂಟಿದೇವ್ರಿ, ಆರಾಮಿಲ್ಲ ಅಂತೇಳಿ ಈ ಕಡೆ ಬಂದಿದ್ದೇವೆ ನಾವು ಅಂತ ಹೇಳಿ ಕೇಸಿಂದ್ರ ನಾವು
ಹ್ಮ್ ಹ್ಮ್ ಇಲ್ಲ, ನಿಮ್ದು ಒಂದು ಅಂತಲ್ಲ ಹೇಳ್ತೀನಿ ನಾನು, ನಿಮ್ದು ಒಂದು ಅಂತ ಹೇಳ್ತಾ ಇಲ್ಲ ನಾನು. ಇದು ಬಹುತೇಕವಾಗಿ ಇವ್ರು ಏನಪ್ಪಾ ಅಂದ್ರೆ ಇದು ನಿಮ್ಗೊಬ್ರಿಗೆ ಮಾಡ್ತಾ ಇಲ್ಲ. ಬೆಳಗ್ಗೆಯಿಂದ ನೋಡ್ತೀನಿ, ಆಟೋದ ಒಬ್ಬನ ಯಾವನ ಹಿಡ್ಕೊಂಡ್ ಬಂದ ಮಗಲ ಅವನಿಗೆ ಆಯ್ತು ಆಗ್ಲಿ, ಬೇರೆ ಬೇರೆ. ಈ ಯಾಕೆ ಬಡವರು ಇಷ್ಟು ಗಾಡಿ ಕಾಣ್ತೀರಾ? ಕಾರ್ ಗಾಡಿ ಹಿಡಿಯತ್ತೇಳಿ ನೋಡಮ್ಮ, ಇವ್ರು ದಮ್ಮಿದ್ರೆ ಎಷ್ಟು ಬ್ಲಾಕ್ ಎಲ್ಲ ಗ್ಲಾಸ್ ಎಲ್ಲಿ ಹಿಡಿದ್ರಿ ಸಾಹೇಬ್ರೆ?
ಎಲ್ಲ ಹಿಡಿತಾರಣ್ಣ. ಇದು ಮಾತಾಡ ಮಾತಾಡ ಮಾತಾಡ.
ಸಾಹೇಬ್ರೆ ಅದ ನಾನು ಯಾಕೆ ಬೆಳಗ್ಗೆಯಿಂದ ನಾವು ನೋಡ್ತೀನಿ ಹೌದಾ?
ಆಯ್ತು ಆಯ್ತು ಆಯ್ತಣ್ಣ, ನನಗೆ ಬೆಳಗಿರ್ತದ ಐತಲ್ಲ ವಿಡಿಯೋ.
ಹಾ ಹಾ
ಹೋಗ್ತೇವ್ರಿ ಸರ್.
ಆಯ್ತಣ್ಣ, ರಿಲೀಸ್ ಮಾಡೋಣ.
ಸಾಹೇಬ್ರ, ಯಾಕಂದ್ರೆ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ತೀವಿ ನಿಮಗೆ ಏನ್ ಮಾಡಿ ಸರ್?
ನನಗೇನು ಇಲ್ಲ ಅಣ್ಣ, ನನಗೆ ಮಾಡೋಣ, ನನಗೆ ಏನು ಮಾಡ್ತೀನಿ ಬಾ. ಬಡವ್ರಿಗೆ ಏನು ಮಾಡಬೇಡ, ನನಗೆ ಮಾಡ, ಏನು ಮಾಡ್ತಾಣ?
ನಾವು ಮಾಡ್ತೇನೆ, ನೀವು ಬಡವ್ರು ಮಾಡತ್ತೀರಿ.
ಅಲ್ಲ, ಮಾಡೋದಲ್ಲ, ನಾ ಮಾಡಿದಿಲ್ಲ ನೋಡ್ರಿ, ರಿಸಿಪ್ಟ್ ಅದ ಕೊಟ್ಟಿದ್ದಣ್ಣ.
ಸಾಹೇಬ್ರ,
ಪಾಪ ಬೆಲ್ಲೂರವ್ರು ಬಂದವ್ರು ನಾ ಹೇಳಿಕಿಸಿನ ಬಿಡ್ಲಾಗತ್ತದ.
ನಾವು ಬಡವ್ರು ನಾವ್ ಮಾಡ್ತಲ್ಲ, ಬಡವ್ರು ಸಹಾಯ ಮಾಡಕ್ ಹೇಳಿದ್ದು ನೀವು.
ನಾವು ಸಹಾಯ
ಸರ್, 100 ರೂಪಾಯಿ ತೊಗೊಂಡ್ರಿ ರಿಸೀಟ್ ಕೊಡ್ಲಿಲ್ಲ, ಹಂಗೆ ಹೊಂಟ್ರಿ ನೀವು.
ಇಲ್ಲ ಇಲ್ಲ ಇಲ್ಲ
ಹಾ
ನನ್ನ ಬಲ್ಲಿ ವಿಡಿಯೋ ಅದ ರೀ,
ಇಲ್ಲ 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 ಇಲ್ಲ.
ವಿಡಿಯೋ ಅದಾವ್ರಿ,
ಸರ್ ಸರ್ ಇದು ತಪ್ಪು
ನನ್ನ ಬಲ್ಲಿ ವಿಡಿಯೋ ಅದ. ಇಲ್ಲೇ
ನಾಲ್ಕು ಕಡೆ ಅದಾವ
ಸರ್.
ನಿಂತು ನಿಮ್ಮ ಮುಂದೆ ನಿಂತು
ಸರ್ ನಾ ರಿಕ್ವೆಸ್ಟ್
ನಮ್ಮವ್ರು, ಒಂದ್ ಜಾಗನಾಗ
ಮಾಡೇನ್ರಿ ನಾ ವಿಡಿಯೋ.
ಮಾಡ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ತರ್ರಿ.
ಇಲ್ಲ, ಸುಳ್ಳ ಕೇಳ್ತೀರಿ.
ಒಂದು ಒಂದು ಮಾತಾಡು
ಯಾರಿದ್ದಾರೆ? ಯಾರು?
ನಿಮ್ಮ ಮುಂದೆ ನಿಂತೇ ವಿಡಿಯೋ ಮಾಡೇನ್ರಿ.
ಅಣ್ಣ, ಮಾತಾಡು.
ಒಂದ್ ನಿಮಿಷ ಹಿಡ್ಕೊಪ್ಪ.
ಒಂದು ನಿಮಿಷ.
ಯಾರಿದ್ದಾರೆ ನೀವು ಸರ್?
ಯಾರು?
ಕಟ್ಟಿಮನಿಯವ್ರು, ಬೆಂಗಳೂರು.
ಹ್ಞೂ ಹಾಂ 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 ಸರ್ ನಮಸ್ಕಾರ.
ಏ ಹೇಳ, ನಮ್ಮ ಮಾವರಪ್ಪ ಅವರು.
ಹಾಂ, ಯಾರು ಮಾತಾಡೋದು?
ಬೆಂಗಳೂರು ಇನ್ಸಿಡೆಂಟ್
ನಾ ಕಟ್ಟಿ ಮೇಲಿದ್ದೀನಿ.
ಹಾಂ, ಲೈವಲ್ಲಿ ಇದ್ದೀರಪ್ಪ ಕಟ್ಟಿಮನೆಯವರೇ. ಹಾಂ, ನಿಮ್ಮ ಧ್ವನಿ ಲೈವಲ್ಲಿದೆ. ಆದರೆ
ಇಲ್ಲ, ಅದು ಏನಾಗ್ಯದ?
ಏನಿಲ್ಲ, ಅವ್ರು ಏನಪ್ಪ ಅಂದ್ರೆ ಈಗ ಬೆಳಗ್ಗೆಯಿಂದ ನಾವು ಒಂದು ತಾಸದಿಂದ ಏನಪ್ಪ ಅಂದ್ರೆ 7 ಜನ ಏನಪ್ಪ ಅಬ್ಸರ್ವೇಷನ್ ಮಾಡ್ತಿದ್ದೇವೆ ಪಾಯಿಂಟಿಗೆ ಇಟ್ಟು. ಬಟ್ ಇದೇನಂದ್ರೆ ಇವರು ಸಾಮಾನ್ಯವಾಗಿ ಏನಪ್ಪ ಅಂದ್ರೆ ಏನಂತಾರಲ್ಲ, ಹೌದಾ, ಸಣ್ಣ ಕ್ಯಾಂಟರ್ ಆಗಲಿ, ಕ್ಯಾಂಟರ್ ಗಾಡಿಗಳು ಬಡವರು ಬಂದಂತ ಹೋಗಿ ಹಿಡಿತಾ ಇದ್ರು. ಕೆಲವೊಂದು ಜನ ಬಿಟ್ಟಿದ್ದಾರೆ ಹಂಗೆ, ಕೆಲವೊಂದು ಜನಕ್ಕೆ ದುಡ್ಡು ತೊಗೊಂಡ್ರು, ಕೆಲವೊಂದು ಜನಕ್ಕೆ ಹಿಂಗೆಲ್ಲ ನಾವು ಈಗ ಮಾಡ್ತಿದ್ರು ಅವರು. ಅದಕ್ಕೆ ನಾನು ದಯವಿಟ್ಟು ಮಾಡಬೇಡ್ರಿ ಅಂತಂದು ಅವ್ರು ರಿಕ್ವೆಸ್ಟ್ ಮಾಡ್ತಾರೆ. ಮತ್ತೆಲ್ಲ
ಆಯ್ತು ಬಿಡು, ಒಳ್ಳೇದು ಹೇಳಿದೆ ಅವ್ರಿಗೆ. ಅವ್ರಿಗೆ ಹೇಳು ಸ್ವಲ್ಪ ಬೆದರಿಸಿ ಆ ಥರ.
ಅದೇ ಅದೇ ನಾವು ಹೇಳ್ತಿದ್ದೀವಿ ಹೌದಾ, ದಯವಿಟ್ಟು ಏನಪ್ಪ ಆ ಥರ ಮಾಡಬೇಡ್ರಿ, ಯಾಕಂದ್ರೆ ಅದು ಒಳ್ಳೇದು ಬೆಳವಣಿಗೆ ಎಲ್ಲ ಅಂತೇಳಿ. ಇಲ್ಲ ಸರ್, ನೀವು ಮಾಡಿದಿರಿ ಸರ್, ನಾನು ಹೇಳ್ತೀನಿ, ನೀವು ಮಾಡಿದಿರಿ ವಾಗ್ಮಾರ ಸರ್, ವಾಗ್ಮಾರ ಸರ್, ನಾನು ಹೇಳ್ತೀನಿ, ನೀವು ಕೇಸ್ನು ಮಾಡಿದಿರಿ.
ಬೆಳಗ್ಗೆ ಹಿಡಿದು ನೋಡೋಣ, ಬೆಳಗ್ಗೆ ಹಿಡಿದು 11 ಗಂಟೆ ಅಣ್ಣ. ಅಣ್ಣ, ನಾ ಹೇಳ್ತೇನೆ ಕೇಳು ನಿನಗೆ. ಹಾ,
ಅದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ನಾನು ಈ ಒಂದು ತಾಸನ್ನ ಅಬ್ಸರ್ವ್ ಮಾಡ್ತೀನಿ, ಇದೇ ಮಾಡ್ತಿಲ್ಲ ನಾನು.
ಏನಣ್ಣ, ಆಯ್ತಾಯ್ತು
ಅಲ್ಲಿ ನಿಂತು ಇಲ್ಲಿ ನಿಂತು ಎಲ್ಲ ಪಾಯಿಂಟ್ ನಿಂತ್ಕೊಂಡಿದ್ದು ನಾವು.
ಎಲ್ಲ ನೋಡ. ಆ ಬಾಯಿಗೆ ಕೇಳ, ಏನ್ ಮಾಡಿದ ಕೇಳ್ರಿ. ಆ ಬಾಯಿಗೆ DD ಅದರ ನೋಡಪ್ಪ, ಮೊನ್ನೆ 12,000 ರೂಪಾಯಿ ಕಟ್ಟಿ.
ಅದೇ ಸರ್, ಆಯ್ತು ಸರ್, ಅದನ್ನು ಕೇಳಿದೀನಿ.
ನಾ ಹೇಳ್ತೇನೆ ಕೇಳಣ್ಣ, 12,000 ರೂಪಾಯಿ ಕಟ್ಟಿದ.
ಆ ಬಾಯಿ ಏನಪ್ಪಾ ಅಂದ್ರೆ ಒಂದು 50 ಲೋಟ, ಒಂದು 20 ಲೋಟ, ಒಂದು 10.
ಹಾ, ನಾ ಏನು ಮುಟ್ಟಿಲ್ಲ ಆ ರೊಕ್ಕ, ನಾ ಮುಟ್ಟುದಿಲ್ಲ.
ಹಾ, ನೀವು ಮುಟ್ಟಿಲ್ಲ, ನನ್ಗೆ ಗೊತ್ತೈತೆ ಅದನ್ನ. ಅದನ್ನು ಮುಟ್ಟಿಲ್ರಿ.
ನಾ ಹೇಳ್ದ ನೋಡ್
ಆದ್ರೆ ಈಗ 100 ರೂಪಾಯಿ ತೊಗೊಂಡ್ರಿ, ಇಲ್ಲಿ 100 ರೂಪಾಯಿ ತೊಗೊಂಡ್ರಿ.
ನಾನು ಆ ಬಾಯಿದ ವಿಷಯ ನಾನು ಹೇಳ್ತೀನಿ ಸರ್, ಸರ್ ಸರ್, ರಿಕ್ವೆಸ್ಟ್ ನಾನು ಹೇಳ್ತೀನಿ ಕೇಳ್ರಿ.
ಅಣ್ಣ, ನಾ ಹೇಳ್ತೇನೆ ಕೇಳು. ಹಾ,
ಆ ಬಾಯಿ ಕಡೆ ಒಂದು 50ದ್ದು 20ದ್ದು ಮತ್ತು
Incoming call from
ಆದ್ರೆ ನಾ ಮುಟ್ಟಿಲ್ಲ,
ನೀವು
KRCJP Ticker to
ಮುಟ್ಟಿಲ್ಲ ಬೇಡ ಅಂತ
ಮುಟ್ಟಿಲ್ರಿ,
identify by
ಹೇಳ್ದ ನಾ.
ಮುಟ್ಟಿಲ್ಲ ಅಂತ ಹೇಳ್ತೀನಿ ಅಲ್ರಿ.
Truecaller.
ನಾನು ಕೊಡ್ಲಕತ್ರ ನಾ ತೊಗೊಳಲ್ಲ
80 ರೂಪಾಯಿ ಇದು ಆಕಿನ ಕಡೆ ಇಲ್ಲ ಅಣ್ಣ ಇಷ್ಟೇ ತಂದೆ ಅಂದ್ರು. ಆಮೇಲೆ ನೀವು ಇಲ್ಲ ಅದು ಚೀಟಿ ಹರಿಬೇಕು ಅನ್ನೋ ನಾನು ಮಾತಾಡ್ತಾ ಇದ್ರಿ. ಹಾಗಾಗಿ ಏನಪ್ಪ ನಾನು ಏನು ಪ್ರಕ್ರಿಯೆ ಹೋಗಲಿಲ್ಲ. ನಂತರದಲ್ಲಿ ಯಾವುದೋ ಒಂದು ಅಲ್ಲಿ ಕಾರ್ ಗಾಡಿ ಆಕ್ಸಿಡೆಂಟ್ ಆಯ್ತು, ಅದಾದ್ಮೇಲೆ ಆಟೋದ ಒಂದು ಬಿದ್ರು, ಅದನ್ನ ಕಳಿಸಿದ್ರಿ.
ಅದು ಕಳಿಸಿದೆ ಬಿಡ್ರಿ, ಸ್ಟೇಷನ್ ಕಳಿಸಿದೆ ನಾ ಎರಡು ಗಾಡಿ. ನೀವು ಹೋರಿ, ಇಲ್ಲಿ ಅಂತೂ ಸಟ್ರಟ್ ಆಗಲಿಲ್ಲ, ನೀವು ಹೋರಪ್ಪ ಸ್ಟೇಷನ್ ಏನು ಕಂಪ್ಲೇಂಟ್ ಕೊಡ್ರಿ.
ಹಾ, ಈಗ ನಮ್ದೇನಂದ್ರೆ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀವಿ, ಬಡವರಿಗೆ ಇಂಥವ್ರು ಈ ಚಂತನ ದುಡಿದ್ರು ಮಾಡ್ರಿ, ನಿಮ್ ಡ್ಯೂಟಿಗೆ ನಾನು ಸಮಸ್ಯೆ ಇಲ್ಲ,
ನಾ ಅಣ್ಣ, ನಾ ಬಿಟ್ಟುದು ದಿನ ಬರ್ಗೆಟ್ಲು
ನೀವು ಬ್ಯಾಡ
ಮಾಡೋದಿಲ್ಲ.
ಇಲ್ಲ. ನಾವು ಯಾರ್ದು ಮುಟ್ಟುದ್ರಿ, ಗೌರ್ಮೆಂಟ್ ಪಗಾರ ಅದ್ರಿ,
ಆಯ್ತು, ಕೆಲಸ ಮಾಡ್ರಿ, ನಿಮಗ್ ಬ್ಯಾಡ ಅಂದೇವ್ರಿ.
ಸರ್
70-80 ಸಾವಿರ ರೂಪಾಯಿ ಪಗಾರ ಅದ್ರಿ,
ಆ ಪಾಪ ಅವ್ರ 100 ರೂಪಾಯಿ ಎಲ್ಲಿ, ಅವ್ರ 100 ರೂಪಾಯಿ ಹಾಕೊಂಡ್ ಬರ್ಲಿಕ್ಕೆ ಅವ್ರ ಕಡೆ ದುಡ್ಡು ಇರಲ್ಲ.
ಸರ್
ನೀವು ಅದ್ರಲ್ಲಿ 100 ರೂಪಾಯಿ ಕಸ್ಕೊಂಡ್ರೆ ಅವ್ರು ಹೆಂಗ್ ತಿರ್ಗಾಡ್ಬೇಕು ಹೇಳ್ರಿ?
ಅಲ್ಲ, ನೀವು ಫೈನ್ ಮಾಡ್ರಿ, ಫೈನ್ ಮಾಡ್ರಿ, ಒಳ್ಳೇದಾಗಲಿ. ಹೌದೇ? ಹಾಂ, ಮತ್ತೆ ಹಾಂ ಸರಿ, ಹಾಂ ಸರಿ. ಈಗ ಹಾಂ ಅದಕ್ಕೆ ಹಾಂ ಇದು ಆಗ್ತಾ ಇದೆ ಏನಪ್ಪ ಅಂದ್ರೆ, ಇಲ್ಲ ನೀವೆಲ್ಲ ಏನಪ್ಪ ಜನ ಇಲ್ಲಿ ನಮಗಂತಲ್ಲ, ಸಾಮಾನ್ಯ ಜನರಿಗೆ ಎಲ್ಲರಿಗೂ ಆಗ್ತಾ ಇದೆ. ಹೌದಾ?
ಇಲ್ರಿ, ಬಡವ್ರಿಗೆ ಬಿಡ್ತೀನಿ ಅಂತಾರ್ರಿ, ರೊಕ್ಕ ತೊಳಾರ್ದೆ ಬಿಡ್ಬೇಕಾಗಿತ್ರಿ.
ಶ್ರೀಮಂತರು ಕಾರ್ ಗಾಡಿ. ಹ್ಮ್
ಕೈ ಮುಗಿಲಾಗತ್ತಿದೇವ್, ಹೊಲ್ದಾಗ ನಾವ್ ಈ ಕಡೆ ಬಂದಿದೇವ್ರಿ, ಆರಾಮಿಲ್ಲ ಅಂತ ಹೊಂಟಿದೇವ್ ಅಂತೇಳಿ.
ಹ್ಮ್ ಹ್ಮ್
ಈಗ ರೊಕ್ಕ ತೊಳನ ಏನ್ ಆಗ್ತದ್ರಿ?
ಹಾಂ, ಯಾರ್ದು ನಿಮ್ಮ ಚಾವಿನಾ? ಹಾಂ ಆಯ್ತು, ಒಂದ್ 2 ನಿಮಿಷ ಅವ್ರಿಗೆ. ಹೌದಾ, ಬೇಟೆಗೊಂಡು ಆ ಚಾವಿ ಅದು ತೊಗೊಳ್ಬಾರ್ದು ಅವ್ರದಾ?
ಚಾವಿ ಕಸ್ಕೊಳ್ಳೋದು ಏನಿಲ್ಲ, ಅವ್ರ ಚಾವಿ ತಗೊಳಂಗಿಲ್ಲ.
ಹಾಂ ಹಾಂ ಸರಿ, ಹಾಂ
ಆಟೋದಾಗ ಮೊಬೈಲ್ ಮೊದಲು ಮೊಬೈಲ್ ಕತ್ಕೋತಾರ ಅವ್ರ.
ಹಾಂ ಸರಿ, ಅದು ಇರ್ತೈತಿ ಹೌದಾ?
ಚಾವಿ ಅಷ್ಟೇ ಅಲ್ಲ,
ಆದ್ರೆ ನೀವು ಒಂದು ಸ್ವಲ್ಪ
ಪೇಪರ್ ಲೈಸೆನ್ಸ್ ಎಲ್ಲ ಕೊಟ್ಟಿವಿ ಸರ್, ಎಲ್ಲ ಕೊಟ್ಟಿವಿ.
ಪೇಪರ್ ಲೈಸೆನ್ಸ್ ಎಲ್ಲ ಕೊಟ್ಟಿ.
ಎಲ್ಲ ಅದಾವ ನಿಮ್ಮ ಹತ್ರ, ಎಲ್ಲ ಅದಾವ ಕ್ಲಿಯರ್.
ಹಾಂ, ಅದೇ ಅವ್ರಿಗೆ ಒಂದು ಸ್ವಲ್ಪ ಹೇಳ್ಕೊಂಡು ಅವ್ರಿಗೆ. ಹೌದಾ, ಏನು ಎಲ್ಲ ಇದ್ರೆ ಯಾಕೆ ತೊಗೊಂಡಿದ್ದಾರೆ ಕೇಳಿಸ್ರಿ, ಒಂದು 2 ನಿಮಿಷ ಮಾತಾಡ್ತೀನಿ ಅವ್ರಿಗೆ. ಹೌದಾ? ಅದೇ ಇದೆಲ್ಲ ಆಗ್ತಾಯಿದೆ. ದಯವಿಟ್ಟು ಏನಪ್ಪಾ ಅಂದ್ರೆ ನಾವು KRS ಪಕ್ಷದವರು ಒಳ್ಳೇದೇ ಮಾಡ್ತೀವಿ, ಆದ್ರೆ ಜನರಿಗೆ ನಾವು ಒಳ್ಳೇದೇ ಮಾಡ್ತೀವಿ, ಆದ್ರೆ
ಇಲ್ಲ, ಬಿಜಾಪುರ ಒಳಗ ಸರ್ ಭಾಳ ನಡ್ದದ ಇದು, ಸ್ವಲ್ಪ ಇರ್ಬೇಕು ನೀವು.
ಅಲ್ಲ ಅಲ್ಲ, ಅವ್ರ ಡ್ಯೂಟಿ ಅವ್ರು ಮಾಡಲಿ, ಅವ್ರ ಡ್ಯೂಟಿ ಅವ್ರು ಮಾಡೋದು ಬೇಡ ಅಂತಲ್ಲ, ಬಟ್ ನಾವು ಕಾನೂನು ಬದ್ಧಾಗಿ ಇರ್ಬೇಕು. ಹೌದಾ? ಇರ್ಬೇಕು. ಕಾನೂನು ಬದ್ಧಾಗಿ ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಇಟ್ಕೊಂಡು ತಿರ್ಗಾಡ್ರಿ. ಹೌದಾ?
ಟ್ರಾಫಿಕ್ ಕ್ಲಿಯರ್ ಮಾಡಕ್ ಯಾರು ಇರಲ್ಲ.
ಮೊದಲು ಮೊಬೈಲ್ ಕಸ್ಕೋತಾರ. ಯಾರಿಗಾರ ಫೋನ್ ಹಚ್ಚಾರ ಅಂತೇಳಿ ಮೊದಲು ಮೊಬೈಲ್ ಕಸ್ಕೋತಾರ. ಹಾ, ಚಾವಿ ಕಸ್ಕೋತಾರ.
ಅದೇ ಇದೆ ಇದೆ ಇದೆಲ್ಲ. ಬಂಧುಗಳೇ ನಮಸ್ಕಾರ, ನಾನು ಶಿವಾನಂದ ಯಡ್ಡಳ್ಳಿ, KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಇವತ್ತು ನಾವು ತಿಕೋಟದಲ್ಲಿ ಪಕ್ಷ ಸಂಘಟನೆಗಾಗಿ ಹೋಗ್ತಾ ಇದೆ, ಹಾಗಾಗಿ ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಮಧ್ಯದಲ್ಲಿ ಪಕ್ಷದವರು ಒಂದು ಸ್ವಲ್ಪ ಬರೋದ್ರಲ್ಲಿ ನಮ್ಮ ಕಾರ್ಯಕರ್ತರು ಇಂಡಿಯಿಂದ ಕಡೆ ಬೇರೆ ಬೇರೆ ತಾಲೂಕಿನಿಂದ ಬರೋರು ಲೇಟ್ ಆಯಿತು. ಹೀಗಾಗಿ ನಾನು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ನಾನು ಏನಂದ್ರೆ ಹೌದಾ, ಅಬ್ಸರ್ವೇಷನ್ ಒಂದು 45 ನಿಮಿಷ ನಾನು ನಿಂತ್ಕೊಂಡಿರ್ಬೇಕು ಹೆಚ್ಚು ಕಡಿಮೆ. ನಾನು ಮಾಸ್ಕ್ ಹಾಕೊಂಡು ಇಲ್ಲಿ ಕೂತ್ಕೊಂಡಿದ್ದೆ. ನಮ್ಮ ಪಕ್ಷದವರು ಎಲ್ಲರಿಗೆ ಬೇರೆ ಬೇರೆ ಸ್ಥಳಗಳಲ್ಲಿ ನಾನು ನಿಯುಕ್ತಿಗೊಳಿಸಿದ್ದೆ. ನಮಸ್ಕಾರ. KRS ಪಕ್ಷಕ್ಕೆ ಓಟ್ ಹಾಕು. ಬರೇ ಕಳ್ಳರಿಗೆ ತಗಲ್ರ ಕಾಂಗ್ರೆಸ್, ಬಿಜೆಪಿ, JDS ಕಳ್ಳ ನನ್ನ ಮಕ್ಕಳಿಗೆ ಓಟ್ ಹಾಕೋದು, ಅವ್ರು ತಂದು ಕುರ್ಚಿ ಮ್ಯಾಗ ಕುಂದ್ರದು, ಮತ್ತೆ ಸುಳ್ಳು ಸುಳ್ಳು ಅವ್ರಿಗೆ ಕೊಡೋದು ರೊಕ್ಕ ಎಲ್ಲ. ಹಾಂ, ಹೋಗ್ ಸರ್. ಇದು ಆಗ್ತಾ ಇರೋದು ಏನಪ್ಪಾ ಅಂದ್ರೆ, ಈ ವ್ಯವಸ್ಥೆನ ಬದಲಾಯಿಸಬೇಕು, ಬಡವರು ಬದುಕುವಂಥ ವಾತಾವರಣ ಸೃಷ್ಟಿ ಮಾಡಬೇಕು. ಈ ನಾಡಿನಲ್ಲಿ ಏನು ಒಂದಿಷ್ಟು ಬಡವರು ಬದುಕುವಂಥ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವೆಲ್ಲ ಏನಪ್ಪಾ ಅಂದ್ರೆ ಹೋರಾಟವನ್ನು ಮಾಡ್ತಿದ್ದೀವಿ. ದಯವಿಟ್ಟು ರಾಜ್ಯದ ಜನತೆ KRS ಪಕ್ಷದ ಜೊತೆಯಲ್ಲಿ ಕೈ ಜೋಡಿಸಿರ್ತೇವೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶರಣು ಶರಣಾರ್ಥಿ, ನಮಸ್ಕಾರ.